ನಮಸ್ಕಾರ ಸ್ನೇಹಿತರೆ, ರಥಸಪ್ತಮಿಯ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರಿಗೂ Divine Insights channel ವತಿಯಿಂದ ರಥಸಪ್ತಮಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ಅದರದೇ ಆದ ವಿಶೇಷ ಮಹತ್ವವಿದೆ. ಇಂದು ನಾವು ಸೂರ್ಯದೇವರ ಆರಾಧನೆಯ ವಿಶೇಷ ದಿನವಾದ ರಥಸಪ್ತಮಿಯ ಬಗ್ಗೆ ತಿಳಿಯಲಿದ್ದೇವೆ. ರಥಸಪ್ತಮಿ ಹಬ್ಬದ ಆಚರಣೆ, ಅರುಣೋದಯದಲ್ಲಿ ಮಾಡಲಾಗುವ ಸ್ನಾನದ ಮಹತ್ವ, ಸ್ನಾನದ ಸಂಕಲ್ಪ ಮತ್ತು ಶ್ಲೋಕಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಯೋಣ. ರಥಸಪ್ತಮಿಯು ಹಿಂದೂ ಕ್ಯಾಲೆಂಡರ್ನಲ್ಲಿ ಮಾಘ ತಿಂಗಳ ಶುಕ್ಲ ಪಕ್ಷದ ಸಪ್ತಮಿ ಅಂದರೆ ಏಳನೇ ದಿನದಲ್ಲಿ ಆಚರಿಸಲಾಗುವ ಪ್ರಮುಖ ಹಿಂದೂ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವು ಸೂರ್ಯದೇವರಿಗೆ ಮೀಸಲಾಗಿದೆ ಮತ್ತು ಇದನ್ನು ಮಾಘ ಜಯಂತಿ ಅಥವಾ ಮಾಘ ಸಪ್ತಮಿ ಎಂತಲೂ ಕರೆಯಲಾಗುತ್ತದೆ. ಇಂದು ಸೂರ್ಯದೇವರು 7 ಕುದುರೆಗಳ ರಥವನ್ನು ಏರಿ ದಕ್ಷಿಣಾಯನವನ್ನು ಮುಗಿಸಿದ ನಂತರ ಪೂರ್ವಕ್ಕೆ ಅಂದರೆ ಉತ್ತರಾಯಣಕ್ಕೆ ಪ್ರಯಾಣಿಸುತ್ತಾರೆ. ಮಾಘ ಸಪ್ತಮಿಯಿಂದ ಬರುವ 6 ತಿಂಗಳು ಉತ್ತರಾಯಣದ ಪುಣ್ಯಕಾಲವೆಂದು ಪರಿಗಣಿಸಲಾಗುತ್ತದೆ. ಸೂರ್ಯದೇವರು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ತನ್ನ ಪಥವನ್ನು ಚಲಿಸುವ ಪರ್ವಕಾಲವೇ ರಥಸಪ್ತಮಿ ಎಂದು ಹೇಳಲಾಗುತ್ತದೆ.
ಇನ್ನು ಸಪ್ತಮಿ ತಿಥಿ ಎಂದು ಪ್ರಾರಂಭವಾಗುತ್ತದೆ ಎನ್ನುವುದಾದರೆ ಜನವರಿ 25ನೇ ತಾರೀಕು ಭಾನುವಾರ ಮುಂಜಾನೆ 12:40 ಪ್ರಾರಂಭವಾಗಿ ರಾತ್ರಿ 11:10ಕ್ಕೆ ಮುಕ್ತಾಯವಾಗುತ್ತದೆ.
ಇನ್ನು ರಥಸಪ್ತಮಿಯ ಆಚರಣೆಯ ಬಗ್ಗೆ ತಿಳಿಯುವುದಾದರೆ, ಮಾಘ ಮಾಸದಲ್ಲಿ ಮಾಡುವ ಸ್ನಾನಕ್ಕೆ, ಅದರಲ್ಲೂ ಮಾಘ ಮಾಸದ ಸಪ್ತಮಿಯಂದು ಅರುಣೋದಯದಲ್ಲಿ ಮಾಡುವ ಸ್ನಾನಕ್ಕೆ ಬಹಳ ಪ್ರಾಮುಖ್ಯತೆ ಮತ್ತು ವಿಶೇಷತೆ ಇದೆ. ಈ ಸಮಯದಲ್ಲಿ ಪವಿತ್ರ ಸ್ನಾನವನ್ನು ಮಾಡುವುದರಿಂದ ವ್ಯಕ್ತಿಯು ತನ್ನ ಎಲ್ಲ ಕಾಯಿಲೆಗಳಿಂದ ಮುಕ್ತಿ ಹೊಂದುತ್ತಾನೆ ಮತ್ತು ಉತ್ತಮ ಆರೋಗ್ಯವನ್ನು ಪಡೆಯುತ್ತಾನೆ ಎಂದು ನಂಬಲಾಗಿದೆ. ಈ ಕಾರಣಕ್ಕಾಗಿ ಇದನ್ನು ಆರೋಗ್ಯ ಸಪ್ತಮಿ ಎಂತಲೂ ಕರೆಯುತ್ತಾರೆ. ನಾವು ಪ್ರತಿ ದಿವಸ ಸ್ನಾನ ಮಾಡುತ್ತೇವೆ, ಸೂರ್ಯನಿಗೆ ಸಂಧ್ಯಾ ವಂದನೆಯಲ್ಲಿ ಅರ್ಘ್ಯವನ್ನು ನೀಡುತ್ತೇವೆ. ಪ್ರತಿ ದಿವಸ ಮಾಡುವ ಈ ಸತ್ಕರ್ಮಗಳಿಂದ ಎಷ್ಟು ಪುಣ್ಯ ಲಭಿಸುತ್ತದೆಯೋ ಅದರ ಕೋಟಿ ಪಟ್ಟು ಅಧಿಕವಾಗಿ ಪುಣ್ಯವನ್ನು ರಥಸಪ್ತಮಿಯ ದಿವಸ ಮಾಡುವ ಸ್ನಾನ, ಅರ್ಘ್ಯ ಮತ್ತು ದಾನಗಳಿಂದ ಪಡೆಯುತ್ತೇವೆ. ಮತ್ತು ಆ ದಿನ ಸೂರ್ಯನಿಗೆ ಅರ್ಘ್ಯ ನೀಡುವುದರಿಂದ ಪೂರ್ವಜನ್ಮದ ಪಾಪಗಳು ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ.
ಇನ್ನು ಪಂಚಾಂಗದ ಪ್ರಕಾರ ಆ ದಿನ ಸಿದ್ಧಯೋಗ ಮತ್ತು ರೇವತಿ ನಕ್ಷತ್ರವಿರುತ್ತದೆ. ತುಂಬ ವಿಶೇಷವಾದ ಯೋಗವಿರುವುದರಿಂದ ಆ ದಿನ ಎಲ್ಲರೂ ತಪ್ಪದೇ ಸ್ನಾನ ಮಾಡಿ ಸೂರ್ಯದೇವರಿಗೆ ಅರ್ಘ್ಯ ನೀಡಿ ಪೂಜೆಯನ್ನು ಪ್ರಾರ್ಥನೆಯನ್ನು ಸಲ್ಲಿಸಿ. ಇನ್ನು ಪೂಜಾ ಸಮಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ 5:13ರಿಂದ ಪ್ರಾರಂಭವಾಗಿ 6:01ವರೆಗೂ ಇರುತ್ತದೆ. ಈ ಸಮಯದಲ್ಲಿ ಸ್ನಾನ ಮಾಡಿ ಮನೆ ದೇವರ ಪೂಜೆಯನ್ನು ಸಲ್ಲಿಸಬಹುದು. ಇನ್ನು ಎರಡನೇ ಮುಹೂರ್ತ ಬೆಳಗ್ಗೆ 6:45 ಪ್ರಾರಂಭವಾಗಿ 8 ಗಂಟೆಯೊಳಗೆ ನೀವು ಸೂರ್ಯದೇವರಿಗೆ ಅರ್ಘ್ಯವನ್ನು ಸಲ್ಲಿಸಿ ಪೂಜೆ ಮತ್ತು ಪ್ರಾರ್ಥನೆಯನ್ನು ಸಲ್ಲಿಸಬಹುದು.
ಇನ್ನು ಸ್ನಾನ ಮಾಡುವಾಗ 7 ಅರ್ಕದ ಎಲೆಗಳನ್ನು ಇಟ್ಟುಕೊಂಡು ಸ್ನಾನ ಮಾಡಬೇಕಾಗುತ್ತದೆ. ಒಂದು ತಲೆಯ ನೆತ್ತಿಯ ಮೇಲೆ, 2 ಭುಜಗಳ ಮೇಲೆ, ಇನ್ನೆರಡು ಮೊಣಕಾಲುಗಳ ಮೇಲೆ ಮತ್ತು 2 ಪಾದಗಳ ಮೇಲೆ ಇಟ್ಟುಕೊಂಡು ಈ ಶ್ಲೋಕವನ್ನು ಹೇಳಿಕೊಂಡು ಸ್ನಾನ ಮಾಡಬೇಕಾಗುತ್ತದೆ. ಸ್ನಾನ ಮಾಡುವಾಗ ಮೊದಲು ಸಂಕಲ್ಪ ಮಂತ್ರ ಹೇಳಬೇಕಾಗುತ್ತದೆ. ಮಮ ಇಹ ಜನ್ಮನಿ ಜನ್ಮಾಂತರೇ ಚ ಸಪ್ತವಿಧವಾಪಕ್ಷಯಾರ್ಥಂ ತೀರ್ಥ ಸ್ನಾನಂ ಕರಿಷ್ಯೆ. ನಂತರ ಈ ಶ್ಲೋಕವನ್ನು ಹೇಳಬೇಕು. ಯದ್ಯ ಜನ್ಮಾಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂ ಚ ಶೋಕಂ ಚ ಮಾಕರಿ ಹಂತು ಸಪ್ತಮಿ. ಏತ ಜನ್ಮಕೃತಂ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕಯಜಂ ಯಚ್ಚ ಜ್ಞಾತಜ್ಞಾತಂ ಚ ಯತ್ ಪುನಃ ಇತಿ ಸಪ್ತವಿಧಂ ಪಾಪಂ. ಸ್ನಾನಾನ್ಮೇ ಸಪ್ತ ಸಪ್ತಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರ ಮಾಕರೀಂ ಸಪ್ತಮಿ. ಸ್ನಾನ ಮಾಡಿದ ನಂತರ ಯಥಾಶಕ್ತಿಯಿಂದ ಒಂದು ಮಣೆಯ ಮೇಲೆ ಸೂರ್ಯ ರಥದಲ್ಲಿರುವಂತೆ ರಂಗವಲ್ಲಿ ಹಾಕಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ನಂತರ ಗಂಧ, ಅಕ್ಷತೆ, ಹೂವುಗಳಿಂದ ಪೂಜೆ ಮಾಡಿ ನಮಸ್ಕಾರ ಸಲ್ಲಿಸಬೇಕು. ಅರ್ಘ್ಯವನ್ನು ಸಲ್ಲಿಸುವ ವಿಧಾನ. ಅರ್ಘ್ಯವನ್ನು ಸಲ್ಲಿಸುವ ಮೊದಲು ಸೂರ್ಯದೇವರಿಗೆ ನಮಸ್ಕರಿಸಿ ಒಂದು ತಾಮ್ರದ ಕಲಶದಲ್ಲಿ ಶುದ್ಧವಾದ ಜಲ, ಅಕ್ಷತೆ, ಚಂದನ, ಕೆಂಪು ಹೂವುಗಳು ತುಂಬಿಸಿ ಸೂರ್ಯ ಮತ್ತು ಸಪ್ತಮಿ ತಿಥಿಗೆ ಅರ್ಘ್ಯವನ್ನು ನೀಡಬೇಕು. ಈ ಅರ್ಘ್ಯ ಮಂತ್ರ: ಸಪ್ತ ಸಪ್ತಿವಹ ಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಅರ್ಘ್ಯಂ ದಿವಾಕರಃ. ಇನ್ನು ಸಪ್ತಮಿ ತಿಥಿಗೆ ನೀಡುವ ಅರ್ಘ್ಯ ಮಂತ್ರ: ಜನನಿ ಸರ್ವಲೋಕಾನಾಂ ಸಪ್ತಮಿ ಸಪ್ತಸಪ್ತಿಕೆ ಸಪ್ತವ್ಯಾಹೃತಿಕೆ ದೇವಿ ನಮಸ್ತೆ ಸೂರ್ಯಮಂಡಲೆ ಎಂದು ಈ ಮಂತ್ರ ಹೇಳುತ್ತಾ ಧೂಪ, ದೀಪ, ಗಂಧ, ಅಕ್ಷತೆಗಳಿಂದ ಸೂರ್ಯದೇವರಿಗೆ ನಮಸ್ಕಾರವನ್ನು ಮಾಡಬೇಕು. ಇದಾದ ನಂತರ 12 ನಾಮಗಳನ್ನು ಹೇಳಬೇಕಾಗುತ್ತದೆ. ಮಿತ್ರಾಯ ನಮಃ, ರವಯೇ ನಮಃ, ಸೂರ್ಯಾಯ ನಮಃ, ಭಾನವೇ ನಮಃ, ಖಗಾಯ ನಮಃ, ಪೂಷ್ಣೇ ನಮಃ, ಹಿರಣ್ಯಗರ್ಭಾಯ ನಮಃ, ಮರೀಚಯ ನಮಃ, ಆದಿತ್ಯಾಯ ನಮಃ, ಅರ್ಕಾಯ ನಮಃ, ಸವಿತ್ರೇ ನಮಃ, ಭಾಸ್ಕರಾಯ ನಮಃ ಎಂದು 12 ನಾಮಗಳನ್ನು ಪಠಿಸಬೇಕಾಗುತ್ತದೆ. ಇದೆಲ್ಲವೂ ಮುಗಿದ ನಂತರ ಒಲೆಯ ಮೇಲೆ ರಂಗವಲ್ಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಏರಿಸಿ ಪೂಜಿಸಿ ಹಾಲನ್ನು ಉಕ್ಕಿಸಿ ಅದೇ ಹಾಲಿನಿಂದ ಗೋಧಿ ಪಾಯಸ ಮಾಡಿ ಸೂರ್ಯನಿಗೆ ನೈವೇದ್ಯ ಮಾಡಿದಲ್ಲಿ ದಾರಿದ್ರ್ಯ ತೊಲಗಿ ಆರೋಗ್ಯಾದಿ ಸಕಲ ಭಾಗ್ಯಗಳು ದೊರಕುತ್ತದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಇದಿಷ್ಟು ರಥಸಪ್ತಮಿ ವಿಶೇಷ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆ ಹೌದು ಎನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ರಥಸಪ್ತಮಿ ಹಬ್ಬವನ್ನು ಹೇಗೆ ಆಚರಿಸುತ್ತೀರಿ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.